ಸುಂದರವಾದ ಫೆಲಿಸಿಟೇಷನ್ ಆರ್ಗನೈಸ್ ಮಾಡಿದ ಎಲ್ಲರಿಗೂ my thank you, ಧನ್ಯವಾದಗಳು. What a beautiful, beautiful, beautiful evening. ನೂರೊಂದು ನೆನಪು ಎದೆಯಾಳದಿಂದ ಆ ಹಾಡು ನೋಡುವಾಗ ಕಣ್ಣಲ್ಲಿ, I had tears in my eyes, same for all of you. This is how you celebrate a creator. This is how you celebrate a creator. Wonderful, wonderful, beautiful. ಅವ್ರ ಪಿಕ್ಚರಲ್ಲಿ ಆಕ್ಟ್ ಮಾಡಿದ್ದು ನಾ ಮಾಡಿದ ಪುಣ್ಯ. He saw that there is an appeal in me. ನನಗೆ ಗೊತ್ತಿಲ್ಲ ಅದು. ಒಂದೇ ಒಂದು ವಿಷಯ ಮಾತ್ರ ಹೇಳ್ತೀನಿ. ಜಯಪ್ರದ ಅವರು ನನ್ನನ್ನು ಮೀಟ್ ಮಾಡಿದ್ದಾರೆ. ಮೀಟ್ ಮಾಡಿ, Rajesh Singh Babu, he's asking me to act in a film. ನಾನು ಶ್ರೀದೇವಿ ಜೊತೆ ಆಕ್ಟ್ ಮಾಡಿದ್ದೀನಿ, ರೇಖಾ ಜೊತೆ ಆಕ್ಟ್ ಮಾಡಿದ್ದೀನಿ, ಬಟ್ ನಿಮ್ ಜೊತೆ ಆಕ್ಟ್ ಮಾಡೋಕೆ ಭಯ ಭಯ ಆಗ್ತಿದೆ. ಯಾಕೆಂದ್ರೆ I believe you are favourite heroine of Rajendra Singh Babu. ನಿನ್ ಬಗ್ಗೆ he'll be definitely partial. ನಾನು ಯಾಕೆ ಮಾಡಬೇಕು ಈ ಪಿಕ್ಚರ್ ಅಂತ ಹೇಳಿದ್ದಾರೆ. So that kind of trust he had in me. ನಾನು ಹೇಳಿದೆ, no, he's a true artist. He will give you all the credit that you need and he'll give you little credit also ಅಂತ ಹೇಳಿ ನಾನು ಹೇಳ್ತೀನಿ ನಾನು. So he such a wonderful creator. He thinks big. ಎಲ್ಲ ದೊಡ್ಡವಾಗೆ ಇಮ್ಯಾಜಿನ್ ಮಾಡ್ತಾರೆ. Nothing is small for him. So ಅಷ್ಟು ಆ ಧೈರ್ಯ ಇರಬೇಕು. Today we are talking about big budget films and all. In 1980s and 70s ಅವ್ರು ಮಾಡಿದ್ದಾರೆ. He is a path breaker. ಅವ್ರಿಗೆ ಇಷ್ಟೊಂದು ಸಂತೋಷವಾದ ಫೆಲಿಸಿಟೇಷನ್ ಮಾಡಿದ ಎಲ್ಲರಿಗೂ ನಮಸ್ಕಾರ and thank you so much, especially Hamsalekha ಅವರು and Karnataka Film Chamber of Commerce. And ಇದು ಅವ್ರ ಪಿಕ್ಚರ್ ಎಲ್ಲ ಆಡಿಯನ್ಸ್ ಸೆಲೆಬ್ರೇಟ್ ಮಾಡಿದ್ದಾರೆ, ಹಿಟ್ ಮಾಡಿದ್ದಾರೆ. ಆದ್ರೆ ಫಿಲ್ಮ್ ಇಂಡಸ್ಟ್ರಿ ಹಿಟ್ ಮಾಡಿರೋ ಈ felicitation, I am very very happy and thank you so much for calling me. Thank you, Babu, for all that you done to me. ನನ್ನ Kannada career is because of you. Otherwise Suhasini zero, nothing. Without you, Suhasini zero. <laughs> Doctor Nandini, you cannot forget her. Thank you so much. Thank you, Babu. Thank you. Thank
Love you, Doctor Nandini, for ಅರ್ಪಣೆ. SVR sir, ನಿಜಕ್ಕೂ ಬಹಳ ಹೆಮ್ಮೆಯ ಭಾವ ಮೂಡ್ತಾ ಇದೆ. ಕನ್ನಡ ವಾಕ್ಚಿತ್ರದ ಪಯಣಕ್ಕೆ 91 ವರ್ಷ. ದೇಶ ಸ್ವಾತಂತ್ರ್ಯ ಪಡೆದ ವರ್ಷವೇ ಶಂಕರ್ ಸಿಂಗ್ ಅವರ ಮಹಾತ್ಮ ಪಿಕ್ಚರ್ಸ್ ಜನಿಸಿ ಅನೇಕ ಕಲಾಕೃತಿಗಳನ್ನ ಕನ್ನಡ ಚಿತ್ರರಂಗಕ್ಕೆ ಕೊಡುವ ಮುಖೇನ ಬೆಳಕಿನ ದೀಪವಾಗಿ ಪ್ರಜ್ವಲಿಸಿತ್ತು. ಆ ದೀಪದ ಜ್ಯೋತಿ ಇಂದು ಬಾಬು ಅವರ ರೂಪದಲ್ಲಿ ಇನ್ನೂ ತೇಜಸ್ಸನ್ನ ಪಡೆದು ಮುಂದೆ ಸಾಗ್ತಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಒಂದು ಪ್ರೀತಿಪೂರ್ವಕ ಚಪ್ಪಾಳೆಯ ಮುಖೇನ ನಮ್ಮ ನಾಡಿನ ಶ್ರೇಷ್ಠ ನಿರ್ದೇಶಕನಿಗೆ ನಮನಗಳನ್ನ ಅರ್ಪಿಸ್ತಾ ಇದ್ದೇವೆ. ಗೌರವಪೂರ್ವಕವಾಗಿ ನಿರ್ದೇಶಕ ರತ್ನ ಪ್ರಶಸ್ತಿಯನ್ನ ಕೊಡ ಮಾಡುವ ಮುಖೇನ ದಯಮಾಡಿ ಎಲ್ಲರೂ ಎದ್ದು ನಿಂತು ಒಂದು ಚಪ್ಪಾಳೆ ಕೊಡಬಹುದಾ?